ಕಾಂಗ್ರೆಸ್ ಮುಖಂಡರ ಮೇಲೆ ಆರೋಪ ಸತ್ಯಕ್ಕೆ ದೂರವಾದದ್ದು. ಶಿರೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಚಂಡೂರು ಗ್ರಾಮದ ನಿವೇಶನ ಹಂಚಿಕೆಯಲ್ಲಿ ಕಾಂಗ್ರೆಸ್ ಮುಖಂಡ ಹನುಮಂತಗೌಡ ಚಂಡೂರು ಹಾಗೂ ಪಿಡಿಒ ಮತ್ತು ಅಧ್ಯಕ್ಷರ ಮೇಲೆ ಮಾಡಿರುವ ಆರೋಪ ಸತ್ಯಕ್ಕೆ ದೂರವಾದುದು ಅಂತ ಈರಪ್ಪ ಹಿರೇಮನಿಯವರು ಹೇಳಿದರು. ಶನಿವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಚಂಡೂರಿನ ಕೆಲವೊಂದಿಷ್ಟು ಜನ ಶಿರೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಚಂಡೂರಿನಲ್ಲಿ ಆಶ್ರಯ ನಿವೇಶನ ರಹಿತರಿಗೆ ನಿವೇಶನ ಹಂಚಿಕೆಯಲ್ಲಿ ಪ್ರಭಾವಿಗಳ ಕುಮ್ಮಕ್ಕಿನಿಂದ ತಾರತಮ್ಯ ಎಸಗಿದ್ದಾರೆ ಹಾಗೂ ಅಧ್ಯಕ್ಷೆ ಹಣ ಪಡೆದು ನಿವೇಶನ ನೀಡುತ್ತಿದ್ದಾರೆ ಎನ್ನುವ ಆರೋಪ ಮಾಡಿದ್ದಕ್ಕೆ ಸಾಕ್ಷಿ ಪುರಾವೆ ಒದಗಿಸಿ ಮಾತನಾಡಬೇಕು, ಇದರಲ್ಲಿ ಯಾವುದೇ ಹುರುಳಿಲ್ಲ ಅಂತ ಈರಪ್ಪ ಹಿರೇಮನಿಯವರು ಸ್ಪಷ್ಟಪಡಿಸಿದ್ದಾರೆ. ನಂತರ ಚಂಡೂರು ಗ್ರಾಮದ ಹಿರಿಯ ಮುಖಂಡ ದೇವಪ್ಪ ಕುರಿ ಅವರು ಮಾತನಾಡಿದರು. ನಿನ್ನೆ ಪಟ್ಟಣದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಕೆಲವೊಂದಿಷ್ಟು ಜನ ಆರೋಪ ಮಾಡಿದ್ದು, ಒಂದು ಕುಟುಂಬಕ್ಕೆ ಎರಡೆರಡು ನಿವೇಶನ ಹೇಳ್ತಾ ಇದ್ದು ಹಾಗೆ ಕೊಡಲು ಬರೋದಿಲ್ಲ ಎಂದು ಹೇಳಿದ್ದಕ್ಕೆ ತಮಗೆ ತಿಳಿದಂತೆ ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ದಾರೆ. ಅಧ್ಯಕ್ಷರು, ಪಿಡಿಒ ಯಾವುದೇ ರಾಜಕೀಯ ಒತ್ತಡಕ್ಕೆ ಮಣಿಯದೆ ಕೋಟಾ ಪ್ರಕಾರ ಪ್ರತಿಯೊಬ್ಬರಿಗೂ ನಿವೇಶನ ಹಂಚಿಕೆ ಮಾಡಿದ್ದಾರೆ. ಪರಿಶಿಷ್ಟ ಜಾತಿ, ಪಂಗಡ, ವಿಕಲಚೇತನರಿಗೆ, ಮಹಿಳೆಯರಿಗೆ, ನಿವೇಶನ ರಹಿತರಿಗೆ, ಇತರರಿಗೆ ಸಮರ್ಪಕವಾಗಿ ಹಂಚಿಕೆ ಮಾಡಲಾಗಿದೆ ಅಂತ ನಿವೇಶನ ಹಂಚಿಕೆ ಪ್ರತಿಯನ್ನು ನೀಡಿದರು. ನಂತರ ಗ್ರಾಮ ಪಂಚಾಯತ್ ಸದಸ್ಯ ಶಂಕರಪ್ಪ ಕುರಿಯವರು ಕೂಡ ಮಾತನಾಡಿದರು. ಇನ್ನು ಶಾಸಕರ ಅಣತಿಯಂತೆ ಹನುಮಂತಗೌಡರು ಯಾವಾಗಲೂ ಸಮಾಜ ಸೇವೆ ಹೊಂದಿದವರು. ಅವರು ತಮ್ಮ ಗ್ರಾಮಕ್ಕೆ ಒಳಿತನ ಮಾಡ್ತಾ ಬಂದಿದ್ದು, ಅವರ ಮೇಲೆ ಆರೋಪ ಮಾಡಿರುವುದು ಸತ್ಯಕ್ಕೆ ದೂರವಾದ ವಿಷಯ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಮಲ್ಲಮ್ಮ ಜ್ಯೋತಿ, ಗುಡದಪ್ಪ ನಿಂಗಾಪುರ್, ಮಲ್ಲಪ್ಪ ಜ್ಯೋತಿ, ಲಕ್ಷ್ಮಪ್ಪ ತಳವಾರ್, ಯಲ್ಲಪ್ಪ ಬಂಡಿಹಾಳ್, ಹನುಮಪ್ಪ ಜ್ಯೋತಿ, ಈರಪ್ಪ ನಿಂಗಾಪುರ್, ಮುತ್ತಪ್ಪ ಜ್ಯೋತಿ ಸೇರಿದಂತೆ ಗ್ರಾಮದ ಹಿರಿಯರು, ಮಹಿಳೆಯರು ಉಪಸ್ಥಿತರಿದ್ದರು. ವರದಿ ಪಂಚಯ್ಯ ಹಿರೇಮಠ, ಕೊಪ್ಪಳ.
ಅವರು ದುಡ್ಡು ಕೊಟ್ಟಿಲ್ಲ, ಯಾರೋ ನಿಮ್ಮ ಯಜಮಾನ್ ಕೈಯಾಗ ಕೊಟ್ಟಿಲ್ಲ ಅಂತ. ಹೌದಾ? ಈಗ ಅವ್ರು ಇಸ್ಕೊಂಡ್ರೆ ನಿಮ್ಗೆ ಹೇಳಿಲ್ಲ ಅಂದ್ರೆ ಏನ್ ಮಾಡ್ತಾರೆ?
ಸುಳ್ಳು ಇದೆಲ್ಲ, ಸುಳ್ಳು ಆರೋಪ.
ಅಲ್ರಿ, ಮನ್ಯಾಗ ತಂದಿ ಮಕ್ಳು ಇರ್ತಾರ, ಮಗ ಇಸ್ಕೊಂಡು ತಂದಿಗೆ ಇಲ್ಲ ಅಂತ ಹೇಳ್ತಾರೆ ಏನ್ರಿ?
ಮತ್ ಕೊಟ್ಟಾರ ಹೇಳ್ತಾರಲ್ಲ ಕೊಟ್ಟಿಲ್ಲ ಅಂತ. ಈಗ ನೀವು ಇಸ್ಕೊಂಡಿಲ್ಲ ಅಂತೀರಿ, ಅವ್ರು ಕೊಟ್ಟಾರೆ ಕೊಟ್ಟಿವಿ ಅಂತಾರಲ್ಲ.
ಈಗ ನಾನು ಹೇಳ್ಕೊಟ್ಟಿನಂತ ನಾನು ಹೇಳ್ಬೋದು, ಇಲ್ಲಿ ಜನ ಕಲ್ತೋತ್ನಾಗ ಹೇಳಕ್ ಈಜಿ ಬರ್ತಾ, ಆದ್ರ ಅದು ಪರಿಶೀಲನೆ ಮಾಡ್ಬೇಕಲ್ರಿ. ಕಟ್ಟಡಿ ಅದು ಪರಿಶೀಲನೆ ಮಾಡಿ ಅವ್ರ 20,000 ಏನ್ ಯಾರ ಕೈ ಕೊಟ್ಟಾರ, ಅದ್ ಏನಾರ ಆದಾಯ ಪ್ರೂಫ್ ಇತ್ತಂದ್ರ ಬಂದ ನಾವು ಶ್ರಮ ತಗೊಂತೀವಿ.
ಅಲ್ರಿ, ನೀವು ಈಗ ಅಧ್ಯಕ್ಷರ ಅದಿರಿ, ನಾವ್ ಮನೆ ಹಾಕಂದ್ 20,000 ರೂಪಾಯಿ ಕೊಟ್ಟು ಬಿಡ್ತೀರಿ ಕಳವಿಲೆ.
ಅದ್ರಿ. ನೋಡ್ರಿ.
ಮತ್ತೆ ಕೊಟ್ಟಿದ್ದ?
ಅದ್ ಏನ್ ಕೊಟ್ಟಿಲ್ರಿ? ಸುಮ್ನೆ evidence ರೀ ಅದು.
ಹಣ ಕುಡಿದ್ರು, ದೀಪ ಹಚ್ಚಿದ್ರು ಇವ್ರು ಆಡಿಸ್ತಾರೆ.
ಹಂಗ್ ಹೇಳಕತ್ತೀವ್ರಿ.
ಡಿಪೋಸ್ ಬ್ಯಾಡ ಇಲ್ಲಿ.
ಇಸ್ಕೊಂಡ್ ಆರೋಪ ಮಾಡಿದ್ದಾರೆ.
ಅಂತ ಹೇಳ್ತಾರಲ್ಲ,
ಈಗೇನ್ ಪಟ್ಟಿ ರೆಡಿ ಮಾಡಿರಲ್ಲ, ಅವೆಲ್ಲ ಇದ್ದರಿಗೆ ಕೊಟ್ಟಾರ. ಕೆಲವು ಮಂದಿ ಮದುವೆ ಆದ ಹೆಣ್ಣು ಸದ್ಯ ಹೆಸರು ಬರ್ದಾರ ಅದ್ರಾಗ. ಅದಕ್ಕೆ ಅವ್ರನ್ನ ತೆಗಿಬೇಕು, ಈ ಪಟ್ಟಿನ ತೆಗಿಬೇಕು. ಹೊಸದಾಗಿ ಚೆಂಡೂರು ಗ್ರಾಮದಾಗ ಬಂದ ಗ್ರಾಮ ಸಭೆ ಮಾಡಿ ಎಲ್ಲರ ಸಮ್ಮುಖದೊಳಗ ಬಡವರು ನಮ್ಗೆ ಯಾರಂತಲ್ಲ, ಯಾರು ಕಡು ಬಡವರು ಇರ್ತಾರ ಅವ್ರಿಗೆ ಮನೆ ಹಾಕಂತ ವ್ಯವಸ್ಥೆ ಮಾಡಂತ ಹೇಳಿದ್ರು ಅವ್ರು.
ಗ್ರಾಮ ಸಭೆ ನಡೆಸಿ.
ಇಷ್ಟ ಈಗ ಅವ್ರು.
ನಿನ್ನೆ ಆರೋಪ ಮಾಡಕ್ ಬಂದಲ್ಲ ಸರ್, ಅವ್ರೆಲ್ಲರೂ ಇದ್ರ ಲಿಸ್ಟ್ನಲ್ಲಿ ಇದಾವೆ, ಬೇಕಾದ್ರೆ ಮಾರ್ಕ್ ಕೊಟ್ಕೊಂಡು ಹೋಗ್ಬೋದು.
ಯಾವ್ದು?
ನಿನ್ನೆ ಆರೋಪ ಮಾಡಿಲ್ಲ.
ಈ 143 ನಿವೇಶನ ಅದಾವು, 143 ನಿವೇಶನ ಅದಾವು, ಎಲ್ಲರೂ ಇರ್ಬೋದು. ಈಗ ಕಳವಿಲೆ ಕೊಟ್ಟಿದ್ದ ಹಣಕ್ಕ ಯಾವ ಸಾಕ್ಷಿಗಳು ಇರಲ್ರಿ. ಒಳಗಿಂದ ಒಳಗ ಕೊಡೋದಕ್ಕ ಸಾಕ್ಷಿಗಳಿರಲ್ಲ. ಅದಕ್ಕೆ ಸಾಕ್ಷಿ ತೊಗೊಂಬ ಅಂದ್ರೆ ಅವ್ರು ಎಲ್ಲಿಂದ ತರ್ಬೇಕು? ಈಗ ನೀವು ಈ ತರ ಹೇಳ್ತೀರಿ ಅಂತಾರ ಅವರು. ಅವ್ರು ಏನ್ ಸಾಕ್ಷಿ?
ಅಲ್ಲ ಬಿಡ್ರಿ, ಆಯ್ಕೆ ಮಾಡ್ಬೇಕಂತಾರ. ಅದಕ್ ನೀವೇನಂತೀರಿ? ಚಂಡೂರ ಗ್ರಾಮದ ಕರೆದು ನಿಮ್ಮ ಊರಾಗ ಅದೇ ಹೌದಾ ರೀ? ಅಲ್ಲೇ ಮೀಟಿಂಗ್ ಮಾಡಿ ಎಲ್ಲ ಸಮ್ಮುಖಗಳು ಆಯ್ಕೆ ಮಾಡ್ರಿ ಅಂತಾರ ಅವ್ರಿಗೆ. ನೀವೇನ್ ಮಾಡ್ತೀರಿ?
ಇವತ್ತೇನ್ ಹೇಳ್ತೀರಿ? ವಾಟರ್ ಮ್ಯಾನ್ ಹೆಂಗ ನಮ್ಮ ಕೇಳ್ರಿ ನಾವು.
ಏ, ತಡ್ರಿ, ತಡ್ರಿ, ತಡ್ರಿ.
ಅವರು
ಏನೇನ್ರಿ?
ಅಂತ ಹೇಳ್ಯಾರ
ಯಾರು?
ಅವ್ರು
ಚೆಂಡೂರು ಸಾರ್ವಜನಿಕರಿಗೆ ನಿವೇಶನ ಉದ್ದೇಶದಿಂದ ಚೆಂಡೂರು ಗ್ರಾಮದ ಸರ್ವೆ ನಂಬರ್ 6/6, 6/7 ಮತ್ತು 135/1ರಲ್ಲಿ ಒಟ್ಟು 43 ನಿವೇಶನಗಳನ್ನು 143 ನಿವೇಶನಗಳನ್ನು ಹಂಚಿಕೆ ಮಾಡಲಾಗಿದೆ. ಗ್ರಾಮ ಸಭೆ ಬಾರಿ 2015-16ರಲ್ಲಿ ಖರೀದಿಯಾಗಿತ್ತು ಹೊಲ. ಅದರಲ್ಲಿ ಗ್ರಾಮ ಸಭೆಯ ನೋಟಿಸ್ ಕರೆದಿವಿ. 8/5 ಗ್ರಾಮ ಸಭೆ ನೋಟಿಸ್ ಕರೆದಿವಿ. ಆ ಗ್ರಾಮ ಸಾರ್ವಜನಿಕ ಸ್ಥಳದಲ್ಲಿ ಹಂಚಿದ್ದು 9/5/2025ಕ್ಕೆ ಗ್ರಾಮದಲ್ಲಿ ಹಂಚಿವಿ. ಡಂಗೂರ ಸಾರಿದ್ದು 13/5/2025ರಂದು ಸಾಯಂಕಾಲ 6 ಗಂಟೆಯಿಂದ 9 ಗಂಟೆ ಡಂಗೂರ ಸಾರಿಸಿದ್ವಿ. ಮತ್ತು ಗ್ರಾಮ ಸಭೆ ನಡೆದಿದ್ದು 14/5ರಂದು ಕಾನೂನುಬದ್ಧವಾಗಿ ಸರ್ಕಾರ ನಿಯಮನ ಅನುಸಾರವಾಗಿ ST ಅಂಗವಿಕಲ ಎಷ್ಟು ಬರ್ತೋ ಸರ್ಕಾರದ ನಿಯಮ ಪ್ರಕಾರ ಹಂಚಿಕೆ ಮಾಡಲಾಗಿದೆ. ಶಿರೂರು ಗ್ರಾಮ ಪಂಚಾಯತ್ ಸಾರ್ವಜನಿಕರ ಸಹಿ ಮತ್ತು ಕಾನೂನುವಾಗಿ ನಾವು ಗ್ರಾಮ ಸಭೆ ಮಾಡಿ ಫಲಾನುಭವಿಗಳನ್ನು ಆಯ್ಕೆ ಮಾಡಿದ್ದೇವೆ.
ಎಲ್ಲಿ ಬೇಕಾದ್ರೆ ನಡ್ಬೋದು, ಐದು ಹಳ್ಳಿಯಲ್ಲಿ ಎಲ್ಲಿ ಬೇಕಾದ್ರೆ ನಡ್ಬೋದು ಅನ್ನೋದು ಕಾನೂನು ಐತಿ. ನೀವು ಎಲ್ಲಿ ಬೇಕಾದ್ರೆ ನಡ್ಬೋದು ಅಂತ ಸಲಹೆ.
ನಿವೇಶನ ಎಲ್ಲದ?
ಚಂಡೂರಲ್ಲಿ.
ಚಂಡೂರ ಗ್ರಾಮ ಸಭೆ ಮಾಡ್ಬಿಟ್ಟು ಮತ್ತೆ ಪಂಚಾಯತಿ ಮಾಡಿದ್ರೆ ಹೆಂಗ?
ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಎಲ್ಲಿ ಬೇಕಾದ್ರೆ ಗ್ರಾಮ ಸಭೆ.
ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಅಧ್ಯಕ್ಷರ ಊರು ಯಾವ್ದ್ರಿ?
ಚಂಡೂರು.
ಮತ್ತೆ ಅಲ್ಲೇ ಮಾಡ್ಬೇಕಿಲ್ಲ.
ಅಲ್ಲ, ಕಾನೂನು ಐತಿ ಸರ್. ಈ ರೂಲ್ಸ್ ಪ್ರಕಾರ ಎಲ್ಲಿ ಬೇಕಾದ್ರೆ ಹೇಳಿ, ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಎಲ್ಲಿ ಬೇಕಾದ್ರೆ ಗ್ರಾಮ ಸಭೆ ಮಾಡ್ಬೋದು ಅಂತ ರೂಲ್ ಐತೆ. ಆ ರೂಲ್ ಪ್ರಕಾರ ನಾವು ಸಲಹೆ.
ಇಲ್ಲ, ಅಪಸ್ವರ ಬರ್ತವೆ. ಯಾಕಂದ್ರ ಈಗ ನೀವು ಎಲ್ಲೇ ಕುತ್ಕೊಂಡು ನಾಲ್ಕೈದು ಮಂದಿ ಮೆಂಬರ್ ಕುತ್ಕೊಂಡು ಅಲ್ಲೇ ಪಟ್ಟಿ ಮಾಡಿ ಕೊಟ್ಟರೆ ತಪ್ಪಾಗುತ್ತ. ಈಗ ನಿವೇಶನ ಕೊಟ್ಟಿರೋದು ಚೆಂಡೂರಿಗೆ.
ಹೌದು.
ಚೆಂಡೂರು ಸಾರ್ವಜನಿಕರ ಸಭೆ, ಸಾರ್ವಜನಿಕ ಸ್ಥಳದಲ್ಲಿ ಸಭೆ ಕರಿಬೇಕು. ಸಭೆ ಕರೆದು ಅಲ್ಲಿ ಸಭೆ ಮಾಡಿ ಅಲ್ಲಿ ಫಲಾನುಭವಿಗಳು ಯಾರಂತ ಶಿಫಾರಸ್ ಮಾಡಿ ಅಲ್ಲೇ ಫೈನಲ್ ಮಾಡಿ ಕಳಿಸ್ಬೇಕು. ಅದು ನೀವು ಮಾಡಿದ್ರಾ?
ಇಲ್ಲ, ನಾವು ಪಂಚಾಯತಿ ವ್ಯಾಪ್ತಿಯಲ್ಲಿ ಕರೆದಿವಿ ಸರ್. ಆ ಗ್ರಾಮ ಸಭೆಯಲ್ಲಿ ಕರೆದಿವಿ, ಗ್ರಾಮ ಪಂಚಾಯತಿಯಲ್ಲಿ ಕರೆದಿವಿ.
ನೀವು ಆ ಊರಲ್ಲೇ ಕರಿಬೇಕಾಗಿತ್ತು ಆ್ಯಕ್ಚುಲಿ, ಅಲ್ಲೇ ಗ್ರಾಮ ಸಭೆ.
ಸರ್, ಊರಲ್ಲಿ ಅಲ್ಲಿ ಜಾಗ ಇರೋದ ಕಾರಣ ಒಂದು ಸ್ವಲ್ಪ ಅನಾನುಕೂಲ, ಅಲ್ಲಿ ಎಲ್ಲ ಸ್ವಲ್ಪ ನೀರು ಗಿಡ ನೆರಳು ಎಲ್ಲ ಹೊಂದಾಣಿಕೆ.
ಚಂದ್ರನ ಗುಡ್ಡ ಐತಿ, ನೆರಳು ಏನಿಲ್ಲ.
ಅಲ್ಲ, ಅದಾವ, ಇದಾವ, ಇಲ್ಲ ಅಂತ ಅದಾವ. ಪಂಚಾಯತ್ ವ್ಯಾಪ್ತಿಯಲ್ಲಿ ಎಲ್ಲಾರು ಆಗುತ್ತಲ್ಲ ಅಂತ ಅನ್ನೋ ಒಂದು ಉದ್ದೇಶದಿಂದ ಪಂಚಾಯತ್ ವ್ಯಾಪ್ತಿಯಲ್ಲಿ ಕರೆದಿವಿ.
ಯಾಕಂದ್ರೆ ನಿಮ್ಗೆ ಇಲ್ಲಿ ಗ್ರಾಮ ಸಭೆ ಮಾಡಿದ್ರೆ ಯಾರು ತೊಂದರೆ ಮಾಡ್ತಾರ ಅಂತ ನೀವು ಅಲ್ಲಿ ಮಾಡಿರ್ಬೇಕು.
ಇಲ್ಲ ಇಲ್ಲ, ಅದು ಯಾವ
ಇಲ್ಲ, ಹೇಳಿದ ಆರೋಪ ಇದೆ ಅವ್ರು ಹೇಳಿದ ಪ್ರಕಾರ.
ಅವ್ರು ಆರೋಪ ಮಾಡಿ ಸರ್, ಯಾವ ಆರೋಪ ಮಾಡಿದ್ರು?
ಯಾಕಂದ್ರೆ ಇಲ್ಲಿ ಯಾರು ಮಾಡಿದ್ರ ತೊಂದರೆ ಮಾಡ್ತಾರ, ಸಭೆ ಇಡ್ತಾರ, ಇಲ್ಲಿ ಅವ್ರು ಕೇಳಿದ್ ಕೊಡಕ್ಕಾಗಲ್ಲ ಅನ್ನೋದಕ್ಕೆ ಅಲ್ಲಿ ಮಾಡಿರ ಅಂತ ಹೇಳ್ತಾ ಇದ್ದಾರೆ.
ಇಲ್ಲ ಇಲ್ಲ, ಅಂತ ಸಮಸ್ಯೆ ಯಾವುದಿಲ್ಲ.
ಎಲ್ಲ ಇಡೀ ಊರವ್ರು
ಈ 150 ಮಂದಿ, ಸ್ವಲ್ಪ 150 ಮಂದಿ ಚೆಂಡೂರು ಗ್ರಾಮದಲ್ಲಿ ಅಲ್ಲಿ ಬಂದು ಎಲ್ಲರೂ ಗ್ರಾಮ ಸಭೆಯಲ್ಲಿ ಪಾಲ್ಗೊಂಡು ಆಯ್ಕೆ ಮಾಡ್ಯಾರ.
ಈಗ ಅಧ್ಯಕ್ಷರಿಗೆ 20,000 ರೂಪಾಯಿ ಕೊಟ್ಟು ಹೆಸರು ಹಾಕ್ಸಿವಿ ಅಂತಾರೆ.
ಎಲ್ಲ ಸುಳ್ಳು ಆರೋಪ ಸರ್. ಸುಳ್ಳು ಆರೋಪ.
ಯಾರಿಗೆ ಯಾವ
ಯಾರು
ಕೊಟ್ಟರೆ ಹೇಳ್ಯಾರಲ್ಲ.
ಸುಳ್ಳು ಆರೋಪ.
ಒಬ್ಬೊಬ್ರು ಒಬ್ಬೊಬ್ರು. ಈಗ ನಿಮ್ಮ ಯಜಮಾನ್ರು ವಾಟರ್ ಮನ್ಯಾಗ ಕೆಲಸ ಮಾಡ್ತಾರಲ್ಲ, ಹೌದಾ? ನಿನ್ನ ನಿಮ್ಮೂರವ್ರು ಬಂದಿರ್ತಕ್ಕಂಥವ್ರು ಮಾಡಾರ್ದ ಶಿರೂರಲ್ಲಿ ಮಾಡಿ ಅದು ಒಂದು ಪಟ್ಟಿ ಮಾಡಿ ಅಲ್ಲ, ತಡ್ರಿ. ಪಟ್ಟಿ ಮಾಡಿದ್ಮೇಲೆ ಏನು ನೀವು ಆಶ್ರಯ ಮನೆಗೆ ಲಿಸ್ಟ್ ಇದಲ್ಲ, ಆ ಲಿಸ್ಟ್ ಒಂದು ಬೇರೆ ಮಾಡಿದ್ರು ಅವಾಗ. ಈಗ ಲಿಸ್ಟ್ನ ಒಳ್ಳೆ ಪಂಚಾಯತಿ ಒಳಗೆ ಹೋದ್ಮೇಲೆ ಬೇರೆ ಮಾಡ್ಕೊಂಡ್ರೆ ತಮ್ಮ ತಮ್ಮ ಬೇಕಾದವ್ರಿಗೆ ದುಡ್ಡು ಕೊಟ್ಟವ್ರಿಗೆ. ಗ್ರಾಮ ಪಂಚಾಯತ್ ಅಧ್ಯಕ್ಷರ ಯಜಮಾನ್ರ ಏನ್ ಮಾಡ್ತಾರ, ವಾಟರ್ ಮ್ಯಾನ್ ಕೆಲಸ ಮಾಡ್ತಾರ ಅವ್ರು. ನಿನ್ನೆ ಒಬ್ಬ ಅಮ್ಮ, ನಾವು 20,000 ರೂಪಾಯಿ ನಾವು ಕೊಟ್ಟೇವ್ರಿ, ಯಾರಿಗೆ? ಅಧ್ಯಕ್ಷ ಅವ್ರ ಕೈ ಕೊಟ್ಟೇವಿ. ಹಂಗಾಗಿ ಯಾರು ದುಡ್ಡು ಕೊಟ್ಟಾರ ಅವ್ರಿಗೆ ಅಷ್ಟ ನಾವು ಮನೆ ಹಾಕ್ಯಾರ. 99 ಮಂದಿ ನಾವು ದುಡ್ಡು ಕೊಟ್ಟೇವಿ, 90 ಮಂದಿ ಕೊಟ್ಟಾರ ಅಂತ ಆರೋಪ ಮಾಡ್ತಾರೆ ಮೇಲೆ. ಹೇಳಿ ನಿನ್ನೆ ಒಮ್ಮೆ ಬಂದ್ ಹೇಳಿದ್ರಲ್ಲಮ್ಮ, ಮತ್ತ್ ನಾವು ಕೊಟ್ಟಿನ ಈಗ ನಾವು ಕೊಟ್ಟಾರ ಕೊಟ್ಟಿವಿ ಅನ್ನಕತ್ತೀವರಲ್ಲ ಅಂತಾರಲ್ಲ ಅವ್ರು ನಿಮ್ಮ ಊರನ್ನವ್ರ.
ಕೊಟ್ಟಿವಂತ ಇಂಥವ್ರ ಕೈ ಕೊಟ್ಟು.
ನಿಮ್ಮ ಯಜಮಾನ್ ಕೈ ಕೊಟ್ರ ಅಂತಾರ ಅವ್ರು.
ಸಾಕ್ಷಿ ಕೊಡ್ತಾರಲ್ರಿ ಅವ್ರು. ನಾವ್ ಯಾಕೆ ಬಿಡಕೊಂಡ್ರಿ?
ಅದ ಮತ್ತೆ ಮನೆ ಹಾಕಾಕ.
ಇಲ್ಲಿವರೆಗೆ ಹೋರಾಟ ಮಾಡಿ ಅದನ್ನೆಲ್ಲ ಸರ್ಕಾರ ಮಟ್ಟದಲ್ಲಿ, ಇಲಾಖೆ ಮಟ್ಟದಲ್ಲಿ ಹೋರಾಟ ಮಾಡಿಕೊಂಡು ಶಾಸಕರಿಗೆ ಹೇಳಿಕೊಂಡು ಮಾಡಿ ಎಲ್ಲ ಗ್ರಾಮ ಸಭೆ ಮಾಡಿ ಊರಾಗ ಡಂಗುರ ಸಾರಿ ನೋಟಿಸ್ ಹಚ್ಚೈತಿ. ಎಲ್ಲ ಗ್ರಾಮ ಸಭಾ ಕರೆದು ಗ್ರಾಮ ಸಭೆ ಇಡೀ ಊರು ಜನ ಅಲ್ಲಿ ಬಂದೈತಿ, ಆಯ್ಕೆ ಮಾಡಿ ಅದು ಎಲ್ಲ ದಾಖಲಾತಿ ಬೇಕಾದ್ರೆ ಇಲ್ಲಿ ಅದಾವ, ನಾವು ಕೊಡ್ತೀವಿ ನಿಮ್ಗೆ. ಎಲ್ಲ ಸಂಬಂಧಪಟ್ಟ ದಾಖಲಾತಿ ಎಲ್ಲ ಇದಾವೆ.
ಡಂಗುರ ಬಡ್ದು ಗ್ರಾಮದಲ್ಲಿ ನೋಟಿಸ್ ಹಚ್ಚಿದ್ದು.
ಡಂಗುರ ನೋಟಿಸ್ ಹಚ್ಚಿದ್ದು, ಅದು ಎಷ್ಟನೇ ತಾರೀಕಿಗೆ ನೋಟಿಸ್ ಜಾರಿ ಮಾಡಿದ್ರು, ಎಷ್ಟನೇ ತಾರೀಕಿಗೆ ಹಚ್ಚಿದ್ರು ಅನ್ನೋದ್ರ ಬಗ್ಗೆ ಎಲ್ಲ ಗ್ರಾಮ ಎಲ್ಲ ಇಡೀ ಆ ಸಿಡಿ ದಾಖಲೆ ಫಲಾನುಭವಿ ಲಿಸ್ಟ್ ಬೇಕಾದ್ರೆ ಎಲ್ಲ ಇದೆ.
ಡಂಗುರ ಸಾರಿದ್ದು, ಸಿಡಿ ಐತೆ, ಸಿಡಿ ಮಾಡೈತೆ.
ಎಲ್ಲವನ್ನ.